Puneeth Rajkumar doctor Rajkumar ಅವರ ಕಿರಿ ಮಗ, ದೊಡ್ಮನೆಯ ಪ್ರೀತಿಯ ಮಗ. ಪಾರ್ವತಮ್ಮರ ಪ್ರೇಮದ ಕಾಣಿಕೆ 6 ತಿಂಗಳ ಮಗುವಾಗಿದ್ದಾಗಲೇ ಬೆಳ್ಳಿ ತೆರೆಯ ಮೇಲೆ ಪಿಳಿಪಿಳಿ ಕಣ್ಣು ಬಿಟ್ಟಿತ್ತು. 9ನೇ ವಯಸ್ಸಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡ ಬೆಟ್ಟದ ಹೂವು ಈ ಪ್ರೀತಿಯ ಅಪ್ಪು. ಕಾಣದಂತೆ ಮಾಯವಾದೆನು ಅಂತ ಹಾಡಿ ನಲಿಯುತ್ತಲೇ ಕನ್ನಡಿಗರ ಪ್ರೀತಿಗೆ ಪಾತ್ರರಾದ ಈ ಪುಟ್ಟ ಹುಡುಗ 2000ನೇ ಇಸುವಿಯಲ್ಲಿ ನಾಯಕನಾಗಿ ಪಾದಾರ್ಪಣೆ ಮಾಡಿದ್ರು. 2000ನೇ ಇಸುವಿಯಲ್ಲಿ ಹೀರೋ ಆಗಿ ಎಂಟ್ರಿ ಕೊಟ್ಟ ಪುನೀತ್ ರಾಜ್ಕುಮಾರ್ ಮೊದಲ ಸಿನಿಮಾದಲ್ಲಿಯೇ ತಮ್ಮದೇ ಆದ ಚಾಮ್ ಕ್ರಿಯೇಟ್ ಮಾಡಿಕೊಟ್ರು. ಆಕಾಶದೆತ್ತರಕ್ಕೆ ಮಿನುಗಿದ್ರು. ರಾಜ್ಕುಮಾರ್ನಾಗಿ ಅಭಿಮಾನಿಗಳ ಮನದಲ್ಲಿ ನೆಲೆಯೂರಿದ್ರು. ಇದಿಷ್ಟೇ ಅಲ್ಲ, ತಾಲಿಬಾನ್ ಅಲ್ಲ ಅಲ್ಲ ಅಂತ ಪುನೀತ್ ಮೈ ಬಳುಕಿಸುತ್ತಾ ಇದ್ರೆ ಯುವಕರು ಹೊಚ್ಚೆದ್ದು ಕುಣಿತಿದ್ರು. ಫಿಯರ್ಲೆಸ್ ಆಕ್ಷನ್ ಸೀಕ್ವೆನ್ಸ್ ಕಂಡು ಮಾಸ್ ಪ್ರಿಯರು ಥ್ರಿಲ್ ಆಗ್ತಿದ್ರು. Simple dialogue delivery, natural body ಲ್ಯಾಂಗ್ವೇಜ್ಗೆ ಕರುನಾಡಿನ ಜನ ಫಿದಾ ಆಗಿದ್ರು. ಆ ಸಮಯಕ್ಕೆ ಅಣ್ಣವರು ಸಿನಿಮಾ ಮಾಡೋದೇ ನಿಲ್ಸ್ಬಿಟ್ರು. ವಿಷ್ಣುವರ್ಧನ್, ಅಂಬರೀಷ್ ಚಿತ್ರ ಜೀವನಕ್ಕೆ 2 ದಶಕ ಆಗಿತ್ತು. ಶಿವಣ್ಣ, ರವಿಚಂದ್ರನ್ ಸಹ ಹಿರಿಯರ ಸ್ಥಾನ ಅಲಂಕರಿಸಿದ್ರು. ಹೀಗಾಗಿ ಯಂಗ್ ಪವರ್ ಒಂದು ಚಿತ್ರರಂಗಕ್ಕೆ ಬೇಕಾಗಿತ್ತು. ಅದು ಪುನೀತ್ ಮೂಲಕ ಸಿಕ್ಕಿ ಅವರು ಪವರ್ ಸ್ಟಾರ್ ಎಂಬ ಪಟ್ಟವನ್ನ ನಿರಾಯಾಸವಾಗಿ ಅಲಂಕರಿಸಿದ್ರು. ಮೊದಲ ಸಿನಿಮಾ ಮೊದಲ ಶೋ ನೋಡ್ಲಿಕ್ಕೆ ಹೋದವರು ಡಾಕ್ಟರ್ ರಾಜ್ಕುಮಾರ್ ಮಗ ಹೇಗೆ ಅಭಿನಯ ಮಾಡಿದ್ದಾರೆ ಎಂದು ನೋಡಲೇ ಹೋಗ್ತಿದ್ರು. ಚಿತ್ರ ಮುಗಿಸಿ ಬರ್ತಾ ತಂದೆಗೆ ತಕ್ಕ ಮಗ ಅಂತ ಹಾಡಿ ಕೊಂಡಾಡುತ್ತಾ ಚಿತ್ರಮಂದಿರದಿಂದ ಹೊರ ಬರ್ತಿದ್ರು. ಅದುವೇ ನಮ್ಮ ಅಪ್ಪುವಿನ ಅದ್ಭುತ ಸಾಧನೆ. ಯೂತ್ಫುಲ್ ಸಬ್ಜೆಕ್ಟ್ ಮೇಲೆ ಸಿನಿಮಾ ಮಾಡ್ತಿದ್ರು ಅಪ್ಪು. ಅಪ್ಪು ಸಿನಿಮಾವನ್ನ ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ನೋಡ್ತಿದ್ರು. ಶತದಿನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮನದುಂಬಿ ಮಾತನಾಡ್ತಿದ್ರು. ಅಪ್ಪು ಸಿನಿಮಾ ಆದ್ಮೇಲೆ ಅಭಿ ಸಿನಿಮಾದಲ್ಲಿ ಪುನೀತ್ ಕಾಣಿಸ್ಕೊಂಡಿದ್ರು. ಈ ಸಿನಿಮಾ ಒಂದು ಕಾಲೇಜ್ ಲವ್ ಸ್ಟೋರಿಯನ್ನ ಒಳಗೊಂಡಿತ್ತು. ಎಲ್ಲೂ ಸಹ ಯೂತ್ಫುಲ್ ಸಬ್ಜೆಕ್ಟ್ ಇತ್ತು. ತಾಯಿ ಸೆಂಟಿಮೆಂಟ್, ಸಮಾಜಕ್ಕೆ ಸಾಮರಸ್ಯದ ಸಂದೇಶ ಇತ್ತು. ಅಭಿ ಸಿನಿಮಾ ಸಹ ಆ ಸಮಯಕ್ಕೆ ಸೂಪರ್ ಡೂಪರ್ ಹಿಟ್ ಎನಿಸಿಕೊಂಡಿತ್ತು. ಕರಿಯರ್ನ ಆರಂಭದಲ್ಲಿಯೇ ಪುನೀತ್ ರಾಜ್ಕುಮಾರ್ ದ್ವಿಪಾತ್ರದಲ್ಲಿಯೂ ಅಭಿನಯಿಸಿದ್ದಾರೆ. ವೀರ ಕನ್ನಡಿಗ ಸಿನಿಮಾದಲ್ಲಿ ತಂದೆ ಮಗನ ಪಾತ್ರದಲ್ಲಿ ಮಿಂಚಿದ್ರು. ದೇಹ ಕನ್ನಡ, ಮಾತು ಕನ್ನಡ, ನಮದಿಂದು ಅಂತ ಹೇಳುತ್ತಲೇ ಕನ್ನಡಿಗರ ನರನಾಡಿಯಲ್ಲಿ ರಕ್ತ ಸಂಚಾರವಾಗುವಂತೆ ಮನೆ ಮಾಡಿದ್ರು. ವೀರ ಕನ್ನಡಿಗ ಸಹ ಹಿಟ್ ಆಗುವ ಮೂಲಕ ಪುನೀತ್ ಸತತ 3ನೇ ಹಿಟ್ ನೀಡಿದ್ರು. ವೀರ ಕನ್ನಡಿಗ ಮೊದಲ 3 ದಿನಗಳಲ್ಲಿ 1 ಕೋಟಿ ಹಣ ಬಾಚಿದ ಮೊದಲ ಕನ್ನಡ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಅಲ್ಲಿಂದ ಪುನೀತ್ ಮತ್ತೆ ಹಿಂದಿರುಗಿ ನೋಡಲೇ ಇಲ್ಲ. ಪುನೀತ್ ಮಾಡಿದ್ದೆಲ್ಲ ಹಿಟ್ ಎನ್ನುವಂತಾಯಿತು. 6ರಿಂದ 60 ವರ್ಷದ ಎಲ್ಲ ಆಡಿಯನ್ಸ್ನ ಡಾರ್ಲಿಂಗ್ ಆದ್ರು ಪುನೀತ್.
21ರ ಶತಮಾನದಲ್ಲಿ ಫ್ಯಾಮಿಲಿ ಆಡಿಯನ್ಸ್ನ ಥಿಯೇಟರ್ಗೆ ಕರೆತಿರೋ ಕೆಪಾಸಿಟಿ ಇದ್ದಿದ್ದು ಒನ್ ಅಂಡ್ ಓನ್ಲಿ ಪವರ್ ಸ್ಟಾರ್ಗೆ ಮಾತ್ರ. ಅಪ್ಪು ಸಿನಿಮಾದಿಂದ ಕೊನೆಯ ಜೇಮ್ಸ್ ಸಿನಿಮಾವರೆಗೂ ಪುನೀತ್ ರಾಜ್ಕುಮಾರ್ ಸದಾಭಿರುಚಿಯನ್ನ ಮೇಂಟೈನ್ ಮಾಡಿಕೊಂಡು ಬಂದಿದ್ದಾರೆ. ಈ 25 ವರ್ಷಗಳಲ್ಲಿ ಪುನೀತ್ ರಾಜ್ಕುಮಾರ್ ಅಪ್ಪು ಆಗಿ ಎಂಟ್ರಿ ಕೊಟ್ಟು, ಅರಸು ಆಗಿ ಕನ್ನಡಿಗರ ಮನಸ್ಸಿನಲ್ಲಿ ರಾರಾಜಿಸಿ ಆಕಾಶದೆತ್ತರ ಮಿನುಗಿದ, ಅಣ್ಣ ಬಾಂಡ್ ಆಗಿ ಆಳ್ವಿಕೆ ನಡೆಸಿದ, ರಾಜ್ಕುಮಾರ್ನಾಗಿ ಮೆರೆದ ಅಪ್ಪು ಅಭಿಮಾನಿಗಳ ಪಾಲಿನ ನೆಚ್ಚಿನ ನಾಯಕನಾಗಿದ್ದಾರೆ. ವಯಸ್ಸಲ್ಲದ ವಯಸ್ಸಲ್ಲಿ ಪೃಥ್ವಿ ಮೆಚ್ಚಿದ ಪರಮಾತ್ಮ ದೇವರ ನಾಡಿಗೆ ಹೊರಟು ಹೋಗಿದ್ದಾರೆ. ಆದರೂ ಅವರ ನೆನಪು ಮಾತ್ರ ಎಂದಿಗೂ ಜೀವಂತವಾಗಿದೆ.